ನಮಸ್ತೆ ಸ್ನೇಹಿತರೆ, welcome to Job Notification with ನಾಲೆಜ್ಗೆ. ನೋಡಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಸುಮಾರು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಜೂನಿಯರ್ ಅಸೋಸಿಯೇಟ್ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಓಕೆ, ಅರ್ಜಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲು ನೋಡಿ, 17-12-2024ರಿಂದ 7-1-2025ರವರೆಗೂ ಅರ್ಜಿಯನ್ನು ಸಲ್ಲಿಸಲು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಓಕೆ, ಇದರಲ್ಲಿ ನೋಡಿ, ನೀವು ಮಿನಿಮಮ್ ಇದು ಕ್ವಾಲಿಫಿಕೇಷನ್ ಬಂದು ಡಿಗ್ರಿ ಆಗಿರಬೇಕು. ಓಕೆ, ಇದರಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಯಾವತ್ತು ಅಂತಂದರೆ ಫೆಬ್ರವರಿ ಮಂತಲ್ಲಿ ಅಂತ ಅವ್ರು ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಹಾಗೆಯೇ ಮೇನ್ ಎಕ್ಸಾಮ್ ಬಂದು ಮಾರ್ಚಲ್ಲಿ, ಮಾರ್ಚ್ ಆರ್ ಏಪ್ರಿಲ್ 2025 ಆಗುತ್ತೆ ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡ್ಬೋದು. ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ನೋಡಿ, bank.sbi ಅಲ್ಲಿ ಕರಿಯರ್ ಸೆಕ್ಷನಲ್ಲಿ ಕರೆಂಟ್ ಓಪನಿಂಗ್ಸ್ ಅಂತ ಇರುತ್ತೆ. ಅಲ್ಲೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅಥವಾ www.sbi.co.inನಲ್ಲಿ ಕರಿಯರ್ಸ್ ಅಂತ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಕರೆಂಟ್ ಓಪನಿಂಗ್ಸ್ ಅಂತ ಶೋ ಆಗುತ್ತೆ. ಓಕೆ, ನೋಡಿ, ವೇಕೆನ್ಸೀಸ್ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ಟೋಟಲಾಗಿ 13,735 ಹುದ್ದೆಗಳಿದ್ದಾವೆ, ರೆಗ್ಯುಲರ್ ವೇಕೆನ್ಸೀಸ್, ಬ್ಯಾಕ್ಲಾಗ್ ಬಿಟ್ಟು. ಓಕೆ, ನೋಡಿ, ಇಲ್ಲಿ ಎಲ್ಲ ಒಂದು ಸ್ಟೇಟ್ಗಳಲ್ಲೂ ಇದ್ದಾವೆ. ಹಾಗೆ ನಮ್ಮ ಒಂದು ಕರ್ನಾಟಕದಲ್ಲಿ ನೋಡೋದಾದರೆ ಬೆಂಗಳೂರಲ್ಲಿ ನೋಡಿ, ಕರ್ನಾಟಕದಲ್ಲಿ ಲ್ಯಾಂಗ್ವೇಜ್ ಬಂದು ಕನ್ನಡ. ಇದು ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಕೂಡ ಇರುತ್ತೆ. ಯಾರು ಕನ್ನಡ ಓದಿರಲ್ವ, 10th ಮತ್ತು PUನಲ್ಲಿ ಕನ್ನಡ ಲ್ಯಾಂಗ್ವೇಜ್ ಓದಿರಲ್ಲ, ಅವ್ರುಗಳಿಗೆ ಟೆಸ್ಟ್ ಇರುತ್ತೆ, language test, local language test. Okay, ನೋಡಿ, SCಲಿ ಒಟ್ಟು ಎಂಟು ಹುದ್ದೆ, ST ಮೂರು, OBC 13, economically weaker section ಐದು, ಜನರಲ್ ಕ್ಯಾಟಗರಿ 21. ಸೊ ಟೋಟಲ್ ಆಗಿ 50 ಹುದ್ದೆಗಳಿದ್ದಾವೆ. ಓಕೆ, PWDನಲ್ಲೂ ಇದೆ, ಎಕ್ಸ್ ಸರ್ವಿಸ್ ಮ್ಯಾನ್ಗೆ. ಓಕೆ, ಬ್ಯಾಕ್ಲಾಗ್ ಹುದ್ದೆಗಳು ನೋಡಿ ಇಲ್ಲಿ SC, ST, OBC ಅವ್ರಿಗೆ. ಸೊ ಟೋಟಲಾಗಿ 10 ಇದೆ. ಓಕೆ, SC ಒಂದಿದೆ, ST ಒಂಬತ್ತಿದೆ. ಸೊ ಟೋಟಲ್ 10. ಹಾಗೆಯೇ PWBಡಿನವ್ರಿಗೂ ಇದೆ. ಓಕೆ, ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಇದೆ. ಓಕೆ, ಸೊ ಟೋಟಲಾಗಿ 203 ಇದೆ. ನೋಡಿ, ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ 111. ಹಾಗೆಯೇ ನೋಡಿ, ಸೊ ಟೋಟಲ್ 203 ಹುದ್ದೆ ಇದೆ. ಓವರಾಲ್ ರೆಗ್ಯುಲರ್ ವೇಕೆನ್ಸಿ ಇರೋದು ನೋಡಿ 13,735. ಓಕೆ, ಬ್ಯಾಕ್ಲಾಗು 609. ನೋಡಿ, there is no provision for inter circle transfer. ಬೇರೆ ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ಕೊಡಿ ಅಂತ ಆ ಥರ ಬರೋದಿಲ್ಲ. ಅವ್ರು ಎಲ್ಲಿ ಎಕ್ಸಾಮ್ ಸೆಂಟ್ರ್ ಅಲಾಟ್ ಮಾಡಿರ್ತಾರೋ ಅಲ್ಲೇ ನೀವು ಹೋಗಿ ಬರೀಬೇಕಾಗುತ್ತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಬಂದು ನಾನು ಆಗಲೇ ಹೇಳಿದೆ, ಗ್ರ್ಯಾಜುಯೇಷನ್ ಆಗಿರಬೇಕು. ಗ್ರ್ಯಾಜುಯೇಷನ್ ಆಗಿರೋರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. Okay, final year semester graduation ಮಾಡ್ತಾ ಇರೋ ಅರ್ಜಿ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಬೋದು. ಆದರೆ ಇವರು ನೋಡಿ, 31-12-2024ರೊಳಗಡೆ ಆ ಗ್ರ್ಯಾಜುಯೇಷನ್ ಪಾಸ್ ಆಗಿರ್ತಕ್ಕಂಥ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿರಬೇಕು ಅಂತ ಕೊಟ್ಟಿದ್ದಾರೆ. ಓಕೆ, ಹಾಗೆಯೇ ನೋಡಿ, ಏಜ್ ಲಿಮಿಟ್ ಬಂದು minimum not below 21 years ಅಂತ ಕೊಟ್ಟಿದ್ದಾರೆ. 21 ವರ್ಷಕ್ಕಿಂತ ಕೆಳಗಡೆ ಇರೋರು ತೊಗೊಳ್ಳಲ್ಲ. So minimum 21 to 28 years. Okay, ಈ ಒಂದು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಹಾಗೆ ಏಜ್ ರಿಲ್ಯಾಕ್ಸೇಷನ್ ನೋಡಿ, SC STಗೆ 5 ಇಯರ್ಸ್ ಇದೆ, OBC ಅವ್ರಿಗೆ 3 ಇಯರ್ಸ್, PWBDಗೆ 10 ಇಯರ್ಸ್. ಅದರಲ್ಲೇ PWBDನಲ್ಲಿ SC ST ಆಗಿದ್ದರೆ 15 ಇಯರ್ಸ್, OBC ಆಗಿದ್ದರೆ 13 ಇಯರ್ಸ್. ಓಕೆ, ನೋಡಿ ಇಲ್ಲಿ ಪ್ರಿಲಿಮಿನರಿ ಎಕ್ಸಾಮ್, ಮೇನ್ ಎಕ್ಸಾಮ್ ಅಂತ ಎರಡು ಲ್ಯಾಂಗ್ವೇಜ್ ಮಾಡಿ ಎರಡು ಟೆಸ್ಟ್ ಇರುತ್ತೆ. ಅದರಲ್ಲಿ ಲೋಕಲ್ ಲ್ಯಾಂಗ್ವೇಜು, ಅದಾದ ನಂತರ ಎರಡರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೂ ಲೋಕಲ್ ಲ್ಯಾಂಗ್ವೇಜ್ ಮಾಡ್ತಾರೆ. ನಿಮ್ಮ ಕನ್ನಡ ಯಾವ ಒಂದು ಸ್ಟೇಟ್ ಚೂಸ್ ಮಾಡ್ತೀರೋ ಆ ಒಂದು ಸ್ಟೇಟ್ದ ಲೋಕಲ್ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ. ಓಕೆ, 100 ಮಾರ್ಕ್ಸ್ ಸಿಕ್ಕಿರುತ್ತೆ. ಓಕೆ, 1 ಅವರ್ ಡ್ಯೂರೇಷನ್ ಇರುತ್ತೆ, 3 ಸೆಕ್ಷನ್ ಇದೆ ಈ ಒಂದು ಟೆಸ್ಟ್ಗಳು. ನೋಡಿ ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ 30 ಕ್ವಶನ್ಸ್ ಇರುತ್ತೆ, 30 ಮಾರ್ಕ್ಸಿಗೆ. Okay, numerical ability 35 questions, 35 marks. Okay, reasoning ability 35 questions, 35 marks. So totally 100 questions 100 ಮಾರ್ಕ್ಸಿಗಿದೆ, 1 hour time. So ಇಲ್ಲಿ ನೋಡಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಓಕೆ, ಡಿಡಕ್ಟ್ ಮಾಡ್ತಾರೆ, ಕೇರ್ಫುಲ್ಲಾಗಿ ಆನ್ಸರ್ ಮಾಡಿ. ಮೇನ್ ಎಕ್ಸಾಮ್ ಕೂಡ ನೋಡಿ, ಅದು ಕೂಡ ಆನ್ಲೈನ್ ಮುಖಾಂತರ ಎಕ್ಸಾಮ್ ಇರುತ್ತೆ. ಇದರಲ್ಲಿ ಮೇನ್ ಎಕ್ಸಾಮ್ಗೆ 190 ಕ್ವಶನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ 200 ಮಾರ್ಕ್ಸು. ಓಕೆ, ಇಲ್ಲಿ ಜನರಲ್ ಅಥವಾ ಫೈನಾನ್ಷಿಯಲ್ ಅವೇರ್ನೆಸ್ ಅಂತ ಇದೆ. So 50 questions, 50 marks. General English ಇದೆ, 40 questions, 40 marks. Quantitative aptitude ಬಂದು 50 questions, 50 marks. ಅದೇ reasoning ability and computer aptitude ಬಂದು 50 ಕ್ವಶನ್ಸ್, 60 ಮಾರ್ಕ್ಸಿಗಿದೆ ಇದು. Okay, so total 2 hours 40 minutes time ಕೊಟ್ಟಿದ್ದಾರೆ ಈ ಒಂದು ಟೆಸ್ಟಿಗೆ. ಓಕೆ, ಹಾಗೆಯೇ ಇಲ್ಲಿ SBIಯಲ್ಲಿ ಟ್ರೈನ್ಡ್ ಅಪ್ರೆಂಟಿಸ್, ಆಲ್ರೆಡಿ SBIಯಲ್ಲಿ ಅಪ್ರೆಂಟಿಸ್ ಮಾಡಿರ್ತಕ್ಕಂಥವ್ರಿಗೆ ಒಂದು ಆಪರ್ಚುನಿಟಿ ಏನಂತಂದರೆ ಅಪ್ಪರ್ ಏಜ್ ಲಿಮಿಟ್ ಅವ್ರಿಗೆ 1 ಇಯರ್ ಎಕ್ಸ್ಟ್ರಾ ಇರುತ್ತೆ. ಈಗ SC STಗೆ ಎಷ್ಟಿದೆ, 5 ಇಯರ್ಸ್ ಇದೆ. ಅದೇ ಇವರು ಟ್ರೈನ್ಡ್ SBIಯಲ್ಲಿ ಅಪ್ರೆಂಟಿಸ್ ಮಾಡಿರ್ತಕ್ಕಂಥವ್ರಿಗೆ 6 ಇಯರ್ಸ್ ಇರುತ್ತೆ. ಓಕೆ, ಹಾಗೆಯೇ ಇನ್ನೊಂದು ಏನಂದರೆ 2.5 ಮಾರ್ಕ್ಸ್ ಆ್ಯಡ್ ಮಾಡ್ತಾರೆ, 5 ಮಾರ್ಕ್ಸ್ ಔಟ್ ಆಫ್ 200 ಮಾರ್ಕ್ಸ್ಗೆ. ಅದು ಬೋನಸ್ ಮಾರ್ಕ್ಸ್ ಥರ ಕೊಡ್ತಾರೆ 5 ಮಾರ್ಕ್ಸ್ ಅವ್ರಿಗೆ. ಓಕೆ, ಅಂದರೆ ಅವರು ಇಂದು ಅಪ್ರೆಂಟಿಸ್ಶಿಪ್ನ 30-11-2024 ಒಳಗಡೆ ಕಂಪ್ಲೀಟ್ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ. ಓಕೆ, ಈ ಒಂದು ಆಪರ್ಚುನಿಟಿ ಕೊಟ್ಟಿರೋದು. ಓಕೆ, ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಯಾವ ಒಂದು ಲ್ಯಾಂಗ್ವೇಜಲ್ಲೆಲ್ಲ ಇರುತ್ತೆ ಅಂತಂದರೆ ನೋಡಿ ಇಲ್ಲಿ ಕನ್ನಡ, ನಮ್ಮ ಒಂದು ಕನ್ನಡದಲ್ಲಿ ಕನ್ನಡ, ಇಂಗ್ಲೀಷ್, ಹಿಂದಿ. ಓಕೆ, ನಾವು ಯಾವ ಒಂದು ಎಕ್ಸಾಮಿನೇಷನ್ ತೊಗೊತೀವೋ ಯಾವ ಒಂದು ಮೀಡಿಯಮ್ನಲ್ಲಿ, ಇಂಗ್ಲೀಷ್ ಮೀಡಿಯಮ್ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ನಾವು ಕನ್ನಡ ತೊಗೊಬೋದಾ ಅಥವಾ ಹಿಂದಿ ತೊಗೋಬೋದಾ ಚೂಸ್ ಮಾಡ್ಕೋಬೋದು. ನಾವೇ ಲೋಕಲ್ ಲ್ಯಾಂಗ್ವೇಜ್ ಅವರು ನಮ್ಮ ಒಂದು ಕರ್ನಾಟಕದವ್ರು ಕನ್ನಡ ಲ್ಯಾಂಗ್ವೇಜಲ್ಲಿ ತೊಗೊಬೋದು. ನೋಡಿ ಇಲ್ಲಿ 10th 12th ಸ್ಟ್ಯಾಂಡರ್ಡಲ್ಲಿ ಓದಿರ್ತಕ್ಕಂಥವ್ರು ಈ ಒಂದು ಲ್ಯಾಂಗ್ವೇಜ್ ಟೆಸ್ಟ್ ಬರೆಯೋ ಅವಶ್ಯಕತೆ ಏನು ಇರೋದಿಲ್ಲ. ಓಕೆ, ಕನ್ನಡದಲ್ಲಿ ಓದಿರ್ತಕ್ಕಂಥವ್ರು.
ಹಾಗೆಯೇ ನೋಡಿ, ಕಾಲ್ ಲೆಟರ್ ಪ್ರಿಲಿಮಿನರಿ ಎಕ್ಸಾಮ್ಗೆ ಅವರು ಬ್ಯಾಂಕಿನ 10 ಡೇಸ್ ಬಿಫೋರೇನೇ ಬ್ಯಾಂಕ್ ವೆಬ್ಸೈಟಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ. ನಿಮ್ಮ ಒಂದು ವೆನ್ಯೂ ಸೆಂಟರ್ ಆಗಿರ್ಬೋದು. ಓಕೆ, ಮೇನ್ ಎಕ್ಸಾಮ್ಗೂ ಕೂಡ ಅದೇ ರೀತಿ ಇರುತ್ತೆ. ನೀವು ಮೇನ್ ಎಕ್ಸಾಮಲ್ಲಿ ಒಂದು ಕಾಲ್ ಲೆಟರ್ ಪ್ಲಸ್ ಒಂದು ID proof plus ಎರಡು ಪಾಸ್ಪೋರ್ಟ್ ಫೋಟೋ ಸೈಜ್. ನೋಡಿ, ಇಲ್ಲಿ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ತಿರ್ತಾರೆ. ಕಾಲ್ ಲೆಟ್ರಲ್ಲಿ ಯಾವ ರೀತಿ ಫೋಟೋಸ್ ಇರುತ್ತೋ ಅದೇ ರೀತಿ ಫೋಟೋಸ್ನ ಎರಡು ತೊಗೊಂಡೋಗಿರ್ಬೇಕು. ಅಡಿಷ್ನಲ್ ಟು ಫೋಟೋಗ್ರಾಫ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ. ಬಯೋಮೆಟ್ರಿಕ್ ಎಲ್ಲ ತೊಗೋತಾರೆ. Okay, identity proof to be presented. Okay, ನೋಡಿ, ಬಯೋಮೆಟ್ರಿಕ್ ಕೂಡ ತಗೋತಾರೆ ಅಲ್ಲಿ. ಓಕೆ, 24,050ರಿಂದ 64,480ರವರೆಗೂ ಇರುತ್ತೆ. Okay, the starting basic pay ಒಂದು 26,720, ಅಂದರೆ +2 ಇನ್ ಅಡ್ವಾನ್ಸೇ ಇನ್ಕ್ರಿಮೆಂಟ್ಸ್ ಕೊಟ್ಟಿರ್ತಾರೆ ಟು ಗ್ರಾಜ್ಯುಯೇಟ್ಸ್ಗೆ. ಓಕೆ, ಅಂದರೆ 24,050 ರೂಪಾಯಿನೇ. ಓಕೆ, ಅಕಸ್ಮಾತ್ ಮುಂಬೈ ಅರೌಂಡ್ ಆ ಥರ ಏನಾದರೂ ಇತ್ತು ಅಂದರೆ, ಮೆಟ್ರೋ ಸ್ಟೇಷನ್ ಇತ್ತು ಅಂದರೆ ಸ್ಯಾಲ್ರಿ ನೋಡಿ 46,000 per month inclusive of DA ಎಲ್ಲ ಸೇರಿ. ಓಕೆ, ನಿಮ್ಮ ಯಾವ ಒಂದು ಪ್ಲೇಸಲ್ಲಿ ನಿಮ್ಗೆ ಅಲಾಟ್ ಆಗುತ್ತೋ ಅದ್ರ ಮೇಲೆ ಸ್ಯಾಲ್ರಿನೂ ಕೂಡ ಡಿಸೈಡ್ ಮಾಡ್ತಾರೆ. ಓಕೆ, ನೋಡಿ, ಇಲ್ಲಿ ಪೆನ್ಷನ್ ಸ್ಕೀಮ್ ಎಲ್ಲನೂ ಇರುತ್ತೆ. So starting 6 months probation period ನೋಡಿ ಬಂದು ಸ್ಟಾರ್ಟಿಂಗ್ 6 ಮಂತ್ಸು ಪ್ರೊಬೇಷನ್ ಪೀರಿಯಡ್ ಅಂತ ತೊಗೋತಾರೆ. ನೀವು ಸ್ಟಾರ್ಟಿಂಗ್ 6 ಮಂತ್ಸು ಮಿನಿಮಮ್ 6 ಮಂತ್ಸಲ್ಲಿ ಪ್ರೊಬೇಷನ್ ಪೀರಿಯಡಲ್ಲಿ ಇರ್ತೀರ. ಅದಾದ ನಂತರ ನೀವು ಅಪಾಯಿಂಟ್ಮೆಂಟ್ ಥರ ಅಪಾಯಿಂಟ್ ಮಾಡ್ಕೋತಾರೆ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ನೋಡಿ. ಓಕೆ, ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಇರುತ್ತೆ SC, ST, OBC ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ಗೆ, PWBD category ಅವ್ರಿಗೆ. ನೀವು ಅದನ್ನು ಆಪರ್ಚುನಿಟಿ ಯುಟಿಲೈಸ್ ಮಾಡ್ಕೊಬೋದು. ಅರ್ಜಿ ಸಲ್ಲಿಸೋ ಟೈಮಲ್ಲೇ ನೀವು ಆ ಒಂದು ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಬೇಕಾ ಬೇಡವಾ ಅಂತ ಕೇಳಿರ್ತಾರೆ. ನೀವು ನಿಮ್ಗೆ ಏನಾದರೂ ಬೇಕು ಅಂದರೆ ಟಿಕ್ ಮಾಡ್ಬೋದು. ಓಕೆ, ಅಪ್ಲಿಕೇಶನ್ ಫೀಸ್ ಮತ್ತು ಇಂಟಿಮೇಷನ್ ಚಾರ್ಜಸ್ ಬಂದು ನೋಡಿ, ನಾನ್ ರೀಫಂಡಬಲ್ ಅಂತ ಕೊಟ್ಟಿದ್ದಾರೆ. ಸೊ SC, ST, PWBD, ex service ಮ್ಯಾನ್ಗೆ ಯಾವುದೇ ರೀತಿಯಾದಂಥ ಫೀಸ್ ಇರೋದಿಲ್ಲ. ಅದೇ ಜನರಲ್ ಕ್ಯಾಟಗರಿ, OBC ಮತ್ತು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವ್ರಿಗೆ 750 ರೂಪಾಯಿ ಫೀಸ್ ಇದೆ. ಓಕೆ, ನೋಡಿ, ಈ ಒಂದು ವೆಬ್ಸೈಟ್ಗೆ ಹೋಗಿ bank.sbi ಇಲ್ಲ ಕರಿಯರಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಓಕೆ, ಇಲ್ಲಿ ನೀವು ಸೈನ್ ಮಾಡ್ತೀರಲ್ಲ, ಅದು ಬ್ಲ್ಯಾಕ್ ಇಂಕಲ್ಲೇ ಸೈನ್ ಮಾಡಬೇಕು. ಇಲ್ಲಿ ಬರೆಯೋದು ಕೂಡ ಎಲ್ಲ ಬ್ಲ್ಯಾಕ್ ಇಂಕಲ್ಲೇ ನೀವು ಬರೀರಿ. ಓಕೆ, ಯಾಕಂದರೆ ಅವ್ರು ಮೆನ್ಷನ್ ಮಾಡಿದ್ದಾರೆ, ಸೈನ್ ಕೂಡ ಎಲ್ಲನೂ ಬ್ಲ್ಯಾಕ್ ಇಂಕಲ್ಲೇ ಬರೀರಿ ಅಂತ ಅವರು ಹೇಳಿದ್ದಾರೆ. ಓಕೆ,
ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮಗೇನೇ ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.